T V Kannada.
ನಂಗೆ ಸ್ಟ್ರೋಕ್ ಹೊಡೆದಿತ್ತು, ಬ್ರೈನ್ ಸ್ಟ್ರೋಕ್ ಹೊಡೆದಿತ್ತು. ಈಗ ಪರವಾಗಿಲ್ಲ ಸ್ವಲ್ಪ.
ನಮ್ದು ಬಿಸ್ನೆಸ್ ಸ್ವಲ್ಪ ಲಾಸ್ ಆಗಿತ್ತು, ಈಗ ಸ್ವಲ್ಪ ಕ್ವಿಕ್ ಆಗಿದೆ, ಚೆನ್ನಾಗಿದೆ.
ನಾವು ಮೈಸೂರವರು. ನಮಗೆ ಇಲ್ಲಿ ತುಂಬ ಕೇಳ್ಪಟ್ಟಿದ್ವಿ, ಇಲ್ಲಿ ಹೆಸರು ತುಂಬ ಒಳ್ಳೆ ಹೆಸರಿದೆ ಈ ದೇವಸ್ಥಾನಕ್ಕೆ ಅಂತ. ಫಸ್ಟ್ ಟೈಮ್ ಬಂದಿದ್ದೀವಿ, ನೋಡಬೇಕು ನಮ್ಮ ಸಮಸ್ಯೆಗಳು ಬಗೆಹರುತ್ತಾ ಅಂತ ತುಂಬ ನಂಬಿಕೆ ಇದೆ. ಇನ್ನೂ ಎರಡು ಸರಿ ಬರಬೇಕು ಅಂತ ಹೇಳಿದ್ದಾರೆ, ಬರ್ತೀವಿ. ಒಳ್ಳೆ ಅದು ಸಂಸಾರದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದು ಬಗೆಹರಿದ್ರೆ ಒಳ್ಳೇದಾಗುತ್ತೆ.
ನಾವು ಉರ್ಬಾ ಕೃಷಿಯಿಂದ ಬಂದಿರೋದು, ಮಧು ಅಂತ ನಮ್ಮದು, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ. ನಮಗೆ ಹುಷಾರಿರ್ಲಿಲ್ಲ, ಕೈಯೆಲ್ಲ ನೋವು ಬರ್ತಿತ್ತು, ಅದಕ್ಕೆ ಬಂದೀವಿ. ಈಗ ಫಸ್ಟ್ ಟೈಮ್ ಬಂದಿರೋದು ನೋಡಿ.
ನಾವು ಚನ್ನಪಟ್ಟಣ ಮಂಗಳವಾರಪೇಟೆ, ಮೊಬೈಲಲ್ಲಿ ನೋಡ್ಕೊಂಡು ನಮಗೆ
ನಮ್ಮ ಚಿಕ್ಕಪ್ಪ ಅವ್ರು ಕಳ್ಸಿದ್ರು, ಅದರಿಂದ ನೋಡಿಕೊಂಡು ಇಲ್ಲಿ ಗಂಟ ಬಂದಿರೋದು. ಬೆಳಿಗ್ಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಮತ್ತೆ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತಲ್ಲ, ಅದಕ್ಕೋಸ್ಕರ ನೋಡಿಕೊಂಡು ಫೇಮಸ್ ದೇವ್ರನ್ನ ನೋಡೋಣ ಅಂತ ಬಂದಿದ್ವಿ.
ಊರು ಬೆಂಗಳೂರು. ಒಳ್ಳೇದಾಗಿದೆ ನಮಗೆ. ಸೆಕೆಂಡ್ ಟೈಮ್ ನಾವು ಬರ್ತಾ ಇರೋದು, ಇವಳು ಫಸ್ಟ್ ಟೈಮ್. ನಂಗೆ ಸ್ಟ್ರೋಕ್ ಹೊಡೆದಿತ್ತು, ಬ್ರೈನ್ ಸ್ಟ್ರೋಕ್ ಹೊಡೆದಿತ್ತು. ಈಗ ಪರವಾಗಿಲ್ಲ ಸ್ವಲ್ಪ.
ಅಮಾವಾಸ್ಯೆಲಿ ಅಮಾವಾಸ್ಯೆಲಿ ಬಂದಿದ್ದೆ, ಅವಾಗ ನಮಗೆ ಜನ ಜಾಸ್ತಿ ಇದ್ರು ಏನು ಮಾತಾಡೋಕ್ಕಾಗಿಲ್ಲ. ಈಗ ರಾತ್ರಿ ಫೋನ್ ಮಾಡಿದ್ದಕ್ಕೆ ಸ್ನಾನ ಮಾಡಿ ಆಮೇಲೆ ಪ್ರಶ್ನೆ ಕೇಳಿ ಅಂತ ಹೇಳಿದ್ರು. ನಿಮಗೆ ಪರವಾಗಿಲ್ಲ ಸ್ವಾಮಿ, ಕಾಲು ಮೇಲೆ ಕಮ್ಮಿ ಆಗಿದೆ. ಹೋದ ಅಮಾವಾಸ್ಯೆಗೆ ಬಂದಿದ್ದಕ್ಕೂ ಇವಕ್ಕೂ ಕಾಲು ಸ್ವಲ್ಪ ನೋವು ಕಮ್ಮಿ ಆಗಿದೆ. ನಮಗೆ ಪರವಾಗಿಲ್ಲ ಸ್ವಾಮಿ ಅನಿಸ್ತದೆ. ಇನ್ನೂ ಬರ್ಬೇಕು, ಇನ್ನೂ ಒಂದು ಮೂರ್ನಾಲ್ಕು ಸಲ ಬರಬೇಕು, ಇನ್ನೂ ಒಳ್ಳೇದಾಗಬೇಕು ಅನಿಸ್ತದೆ ಸ್ವಾಮಿ. ಬರ್ತಾ ಹೋಗ್ತಾ ಇರ್ಬೇಕು ನಮಗೆ.
ನಾವು ಬೆಂಗಳೂರಲ್ಲಿ ಇರೋದು. ಇಲ್ಲಿ ಹಿಂಗೆ ಮೊಬೈಲಲ್ಲಿ ನೋಡ್ಕೊಂಡು ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದಿರೋದು. ನನ್ನ ಮಗನಿಗೆ ಹುಷಾರಿಲ್ಲ ಅನ್ನೋದಕ್ಕೋಸ್ಕರ ಬಂದಿರೋದು. ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಕೂಡ ಇದೆ, ಬಂದಿದ್ದೀವಿ. ದೇವ್ರು ಒಳ್ಳೇದು ಮಾಡಿದ್ರೆ ಮುಂದಕ್ಕೂ ಬರ್ತೀವಿ. ಒಂದು ನಂಬಿಕೆ ಇಟ್ಟು ಬಂದಿದ್ದೀವಿ. ಯೂಟ್ಯೂಬಲ್ಲಿ ಮತ್ತು ಮೊಬೈಲ್ಗಳಲ್ಲಿ ನೋಡಿನೇ ಬಂದಿರೋದು, ನಮ್ಗೆ ಯಾರೂ ಹೇಳಿಲ್ಲ. ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಎಲ್ಲರಿಗೂ.
ನಮಸ್ತೆ, ನನ್ನ ಹೆಸರು ಜಯಂತಿ ಅನಂತ ಅಂತ. ನಾವು ಮೈಸೂರಿಂದ ಬಂದಿರೋದು. ನಮಗೆ ನಮ್ಮ ಯಜಮಾನ್ರಿಗೂ ಆರೋಗ್ಯ ಸಮಸ್ಯೆ ಇದೆ, ಅದಕ್ಕೋಸ್ಕರ ನಾವು ಬಂದಿದ್ದೀವಿ. ಇದು ನನಗೆ ಎರಡನೇ ಸರಿ, ನಮ್ಮನೆಯವರಿಗೆ ಮೊದಲನೇ ಸರಿ. ಒಟ್ಟಿನಲ್ಲಿ ನನಗೆ ಮೈಕೈ ನೋವು ಮತ್ತು ಎಷ್ಟು ಟ್ರೀಟ್ಮೆಂಟ್ ತಗೊಂಡ್ರು ಹುಷಾರಾಗಿಲ್ಲ. ಇನ್ನು ಮುಂದೆ ನೋಡಬೇಕು. ಇದು ಎರಡನೇ ಸರಿ ಆಗಿದೆ, ಮೂರು ಸರಿ ನೀರು ಹಾಕಿಸ್ಕೊಳ್ಳಿ ಅಂದಿದ್ದಾರೆ, ಅದಕ್ಕೋಸ್ಕರ ಬಂದಿದ್ದೀವಿ.
ಮನೇಲಿ ಸಮಸ್ಯೆಗಳು ದಿನ ದಿನಕ್ಕೆ ಜಾಸ್ತಿ, ಮನೇಲಿ ಕಲ ಕಂಚ್ಕಡೆ ಎಲ್ಲವ ಅಷ್ಟಕ್ಕೆ, ಅದಕ್ಕೋಸ್ಕರ ನೆಮ್ಮದಿನೇ ಇಲ್ಲ, ಅದಕ್ಕೋಸ್ಕರ ಬಂದಿದ್ದೀವಿ.
ನಮಗೆ ಗ್ಯಾಸ್ಟ್ರಿಕ್ ಇತ್ತು, ಸ್ವಲ್ಪ ಮೂರು ವರ್ಷದಿಂದ ಹಿಂಸೆ ಇತ್ತು, ತೊಂದರೆ, ಊಟ ಸರಿಯಾಗಿ ಸೇರ್ತಿದ್ದಿಲ್ಲ. ಯಾರೋ ಹೇಳಿದ್ರು ಈ ಥರ ಪವಾಡ ಇದೆ ಹೋಗಿ ಅಂತ, ಒಳ್ಳೇದ್ರಿಂದ ಬಂದಿದ್ದೀವಿ. ನೋಡೋದಣ್ಣ, ಮೂರು ಸರಿ ಬರಬೇಕು ಅಂದರೆ ಬಂದರೆ ಒಳ್ಳೇದು ಮಾಡ್ಕೊಂಡು ಹೋಗ್ಲಿ.
Sir, ನಾವು ಬೆಂಗಳೂರಿಂದ ಬಂದಿರೋದು. ನಮ್ಮ ಹೆಸರು ಕುಮಾರ್ ಅಂತ. ಮದುವೆ ಆಗಿ ಹದಿನೈದು ವರ್ಷ ಆಯಿತು, ಇನ್ನೂ ಮಕ್ಕಳಾಗಿರ್ಲಿಲ್ಲ. ಇಲ್ಲಿ ಯಾರೋ ಒಬ್ರು ಹೇಳ್ತಾ ಇದ್ರು ಈ ಥರ ಹಿಂಗೆ ಹೋಗಿ ಅಂತ. ಅದಕ್ಕೆ ನಾವು ನಾವು ಇಬ್ಬರು ಬಂದು ಅಮ್ಮನ ದರ್ಶನ ಮಾಡ್ಕೊಂಡು ಹೋದ್ ಸರಿ ಬಂದು ಹೋದ್ವಿ. ಈಗ ಎರಡನೇ ಸರಿ ಬಂದು ಇದು ಮಾಡ್ಕೊಂಡು ಅರ್ಶಿನ ನೀರು ಹಾಕೊಂಡು ಇದು ಮಾಡ್ಕೊಂಡು ಹೋಗ್ತಾ ಇದ್ವಿ ಸ್ವಾಮಿ, ದರ್ಶನ ಮಾಡ್ಕೊಂಡು. ಗುರುಗಳು ಅದ್ರ ಬಗ್ಗೆ ಏನೋ ನಮಗೆ ಸ್ವಲ್ಪ ಇದಾಗಿ ಆಸಕ್ತಿ ಇದೆ, ಗೊತ್ತಿರಲಿಲ್ಲ. ಹೇಳ್ತವ್ರೆಲ್ಲ ಚೆನ್ನಾಗೆಲ್ಲ ಇದಾಗಿ ಕವಡೆಯಿಂದ ಇದಾಗಿ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ಅದು ನೋಡ್ಕೊಂಡು ಹೋಗ್ಬೇಕು ನಾವು. ನಂಬಿಕೆ ಇದೆ ಸ್ವಾಮಿ, ಈಗ ನಂಬಿಕೆ ಇದೆ ನಮಗೆ. ಹೋದ್ ಸರಿ ಬಂದು ಹಂಗೆ ಹೋದ್ವಿ, ನಮಗೆ ಅಷ್ಟೊಂದು ನೀರು ಹಾಕೊಂಡಿಲ್ಲ ಅಂದ್ಬಿಟ್ಟು ನಮ್ಗೆ ಇದಾಯ್ತು, ಬೇಸರ ಆಯ್ತು. ಈಗ ಬಂದು ಹಾಕಿದ್ಮೇಲೆ ಏನೋ ಒಂದು ಸ್ವಲ್ಪ ಏನೋ ಒಂಥರ ಒಂಥರ ಹೌದು ಹೌದು ಸ್ವಾಮಿ.
ಕಾಲು ನೋವಾಗಿತ್ತು ಫಸ್ಟ್ ಒಂದು ಸರಿ, ಅದು ತುಂಬ ಒಳ್ಳೆಯದಾಯಿತು. ಎರಡನೇ ಸರಿ ಬಂದಿದ್ದು ಕೈ ನೋವಾಗಿತ್ತು, ಅದಕ್ಕೆ ಅದು ಸ್ವಲ್ಪ ಪರವಾಗಿಲ್ಲ. ಇದು ಎರಡನೇ ಸರಿ ಫಸ್ಟ್ನೇ ಸರಿ ಸ್ನಾನ ಮಾಡ್ಕೊಂಡು ಹೋದ್ವಿ, ಪರವಾಗಿಲ್ಲ. ಇವಾಗ ಬಂದಿದ್ದೀವಿ, ನೋಡಬೇಕು ಮುಂದೆ ಏನು ಅಂತ. ಹಾಂ, ನನಗೆ ನಂಬಿಕೆ ಐತೆ. ನಂತೂ ನಾವು ನೀರು ಹಾಕ್ಸ್ಕೊಂಡ್ಮೇಲೆ ಇಲ್ಲಿ ಬಂದು ಸನ್ನಿಧಾನಕ್ಕೆ ಹೋದ್ಮೇಲೆ ತುಂಬ ನಮ್ಗೆ ಒಳ್ಳೇದು, ನನಗಂತೂ ಒಳ್ಳೇದಾಗೈತೆ. ಇನ್ನು ಮುಂದೆ ಒಳ್ಳೇದಾಗ್ಲಿ ಅಂತ ಕೇಳ್ಕೋಬೇಕು ಅಷ್ಟೇ ತಾಯಿನ.
ಸರ್, ನಾವು ಚನ್ನರಾಯಪಟ್ಟಣದಿಂದ ಬಂದಿರೋದು. ನನ್ನ ಹೆಸರು ಮಾನಸ ಅಂತ. ಅದೇ ನಮ್ಗೆ ಸ್ವಲ್ಪ ಸಾಲ ಜಾಸ್ತಿ ಆಗಿತ್ತು, ಮತ್ತು ನನಗೆ ಸ್ವಲ್ಪ ಸೊಂಟ ನೋವು ಮತ್ತು ಯಾವಾಗಲೂ ಹುಷಾರಿಲ್ದಂಗೆ ಆಗೋದು, ಸೊ ಕಡಿಮೆ ಆಗುತ್ತೆ ಅಂತ ಬಂದಿದ್ದೀವಿ ಸರ್. ವಿಡಿಯೋ ನೋಡಿದ್ವಿ, ಮತ್ತು ಒಂದು ಎರಡು ಮೂರು ಜನ ಹುಷಾರಾಗಿರೋ ಹೇಳಿದ್ರು, ಅಲ್ಲಿ ಚನ್ನರಾಯಪಟ್ಟಣದಿಂದ ಬಂದಿರೋರು ಅವ್ರಿಗೆ ಒಳ್ಳೇದಾಗಿದೆ ಅಂತ ಹೇಳಿದರು. ಸೊ ಅದಕ್ಕೆ ಬಂದ್ವಿ. ಪರವಾಗಿಲ್ಲ ಸರ್, ಇಲ್ಲಿ ಚೆನ್ನಾಗಿದೆ, ಪಾಸಿಟಿವ್ ಇದೆ, ಚೆನ್ನಾಗಿದೆ ಸರ್.
ನನ್ನ ಹೆಸರು ಮೋಹನ್ ಚಿರಾಲಿಕರ್ ಅಂತೇಳಿ, ಭಟ್ಕಳ ಮುರುಡೇಶ್ವರದಿಂದ ಬಂದಿದ್ದು. ಭಟ್ಕಳದಿಂದ ಮಾನ್ ತಮ್ಮನಿಗೆ ಒಂದು ಕಾಯಿಲೆ ಇತ್ತು. ಆ ಕಾಯಿಲೆ ಗುಣ ಸಲುವಾಗಿ ನಾವು ಇದು ವಾಟ್ಸಪ್ಪಲ್ಲಿ ನೋಡಿದ್ದು, ಹೆಸರು ನೋಡಿ ಬಂದಿದ್ದೇವೆ. ಇದು ಸೆಕ್ ಸೆಕೆಂಡ್ ಟೈಮ್ ಬರೋದು ನಾವು. ದೇವಿ ದೇವ ಅನುಗ್ರಹದಿಂದ ಏನಾಗುತ್ತೆ ನೋಡೋದು. ಅದು ಬಿ ಪಿ ಕಡಿಮೆ, ಇದು ಶುಗರ್ ಶುಗರ್ ಎಚ್ ಪಿ ಕಡಿಮೆ ಇತ್ತು, ಎಚ್ ಪಿ ಕಡಿಮೆ ಇದೆ,
ಇದು ಎಚ್ ಬಿಗೆ ಎಚ್ ಬಿ ಉತ್ಪತ್ತಿನೇ ಆಗೋದಿಲ್ಲ.
ಪರವಾಗಿಲ್ಲ.
ಎಚ್ ಬಿ ಪ್ರಾಬ್ಲಮ್ ಇತ್ತು, ಅದು ಇಂಪ್ರೂವ್ಮೆಂಟ್ ಆಗಿದೆ. ಇವಾಗ ಸೆಕೆಂಡ್ ಟೈಮ್ ಬರ್ತಿರೋದು, ಅಡ್ಡಿಲ್ಲ, ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ನಾವು ಬೆಂಗಳೂರಿಂದ ಬರ್ತಾ ಇರೋದು, ಎರಡನೇ ಸರಿ ಬರ್ತಾ ಇರೋದು. ತುಂಬ ಚೆನ್ನಾಗಿರ್ತಕ್ಕಂಥ ದೇವಸ್ಥಾನ, ತುಂಬ ಚೆನ್ನಾಗಿದೆ ಕಾರ್ಯಕ್ರಮ, ಬಟ್ ಒಳ್ಳೆಯದಾಗಿದೆ. ಹಾಗಾಗಿ ಮತ್ತೆ ಎರಡನೇ ಟ್ರಿಪ್ ಬಂದಿದ್ದೀವಿ, ಚೆನ್ನಾಗಿದೆ. ನಮ್ಮದು ಒಂದು ಸ್ವಲ್ಪ ಫೈನಾನ್ಷಿಯಲ್ ಸಮಸ್ಯೆ ಇತ್ತು, ಅದೇ ರಿಕ್ವೈರ್ಮೆಂಟ್ ಆಗ್ತಾ ಇದೆ. ಮತ್ತು ನಮ್ಮದು ಬಿಸ್ನೆಸ್ ಸ್ವಲ್ಪ ಲಾಸ್ ಆಗಿತ್ತು, ಈಗ ಒಂದು ಸ್ವಲ್ಪ ಕ್ವಿಕ್ ಆಗಿದೆ, ಚೆನ್ನಾಗಿದೆ, ನಡೀತಾ ಇದೆ.
ಇಲ್ಲ, ಮನೆಯಲ್ಲಿ ಸ್ವಲ್ಪ ಅಂದರೆ ಇರುತ್ತಲ್ಲ, ಏನಾದರೂ ಒಂದು ಇರುತ್ತೆ, ಅದನ್ನು ಅಮ್ಮ ಕಡಿಮೆ ಮಾಡಿಸ್ತಾರೆ ಅಂತ ಹೇಳ್ತಾ ಇದ್ರು. ಹಂಗಾಗಿ ನಾವು ಫಸ್ಟು ಈಗ ಬಂದಿದ್ದೀವಿ.
ಫಸ್ಟ್ ಸ್ನಾನ ಮಾಡಿಕೊಂಡು ಈಗ ತೀರ್ಥ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಕಡೆ ತುಂಬ ಪವಾಡ ಇದೆ ಅಂತ ಇದು ಮಾಡ್ತಾ ಇದ್ರು. ಯೂಟ್ಯೂಬಲ್ಲಿ ನೋಡಿಬಿಟ್ಟೆ ನಾವು ಈಗ ಬಂದಿರೋದು ಇಲ್ಲಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ.
ಯೂಟ್ಯೂಬಲ್ಲಿ ನೋಡಿ ಫಸ್ಟ್ ಟೈಮ್ ಬಂದಿದ್ದೀವಿ, ಒಳ್ಳೇದಾಗುತ್ತೆ ಅಂತ ನಂಬ್ಕೊಂಡು ಬಂದಿದ್ದೀವಿ. ಆ ತಾಯಿ ನಮಗೂ ಬರೋರ್ಗು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಬೇಡ್ಕೊಳ್ತೀವಿ. ನಮ್ಮ ಮಿಸ್ಸಸ್ಗೆ ಸ್ವಲ್ಪ ಹತ್ತು ವರ್ಷದಿಂದ ತಲೆನೋವಿದೆ, ಅದು ಮೇಲಾಗುತ್ತೆ ಅಂತ ಒಂದು ನಂಬಿಕೆ ಮೇಲೆ ಬಂದಿದ್ದೀವಿ. ನಮಗೂ ಸ್ವಲ್ಪ ತೊಂದರೆ ಇತ್ತು, ಪೇಯ್ನ್ ಎಲ್ಲ ಭುಜ ಮತ್ತು ಕಾಲು ನೋವುಗಳದ್ದು, ಅದು ಮೇಲಾಗುತ್ತೆ ಅಂತ ನಂಬ್ಕೊಂಡು ಬಂದಿದ್ದೀವಿ.
ಚೇತನ್, ಕವಿತಾ, ಶಿರೀಷ, ನಾವು ಮೈಸೂರಿಂದ ಬಂದಿದ್ದೀವಿ. ಇದು ಫಸ್ಟ್ ಟೈಮ್ ನಾವು ಬಂದಿರೋದು. ಹೀಗೆ ಯಾರೋ ಕೆಲವರು ಹೇಳಿದ್ರು ಇಲ್ಲಿ ಹೋದ್ರೆ ಸ್ವಲ್ಪ ಒಳ್ಳೇದಾಗುತ್ತೆ ಅಂತ, ಆ ನಂಬಿಕೆಯಿಂದ ಬಂದಿದ್ದೀವಿ. ಸಮಸ್ಯೆ ಏನಿಲ್ಲ, ಒಂದು ನಂಬಿಕೆ ಅಷ್ಟೇ.
ನಾನು ಸಾವಿತ್ರಿ ಅಂತ ಮೈಸೂರಿಂದ ಬಂದಿದ್ದೀವಿ. ನಮ್ಮ ಅಕ್ಕನಿಗೆ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಇತ್ತು, ಅದಕ್ಕೆ ಯೂಟ್ಯೂಬಲ್ಲಿ ನೋಡಿ ಇದೇನೋ ಗುಣ ಆಗುತ್ತೆ ಅಂತ ಎಲ್ಲರೂ ಹೇಳಿದ್ರು, ಅದಕ್ಕೆ ಬಂದಿದ್ದೀವಿ ನಾವು. ಹಾಂ, ನಂಬಿಕೆ ಇದೆ ಅಂತಾನೆ ಬಂದಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ. ಇನ್ನು ಮೂರು ಸಲ ಬರ್ಬೇಕಂತ ಹೇಳಿದ್ದಾರೆ.
ನಾನು ಕುಶಾಲನಗರದಿಂದ ಬಂದಿದ್ದು. ನನ್ನಲ್ಲಿ ತುಂಬ ನಾನಾ ಥರದ ಕಾಯಿಲೆಗಳು ಇರೋದ್ರಿಂದ ಹಾಗೂ ಮತ್ತು ಮ ಇದು ಸ್ಕಿನ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಇದಿಲ್ಲಿ ಗುಣವಾಗ್ತದೆ ಅಂತೇಳಿ ಯೂಟ್ಯೂಬ್ ನೋಡಿಬಿಟ್ಟು ಬಂದಿದ್ದೀನಿ. ನಂಬಿಕೆ ಇಟ್ಟು ಬಂದಿದ್ದೀನಿ, ಗುಣವಾಗುತ್ತದೆ ಅಂತೇಳಿ ನಂಬಿಕೆ ಇದೆ. ತೋರಿಸಿದ್ದೀನಿ ನಾನಾ ಥರ ಆಸ್ಪತ್ರೆ ಇದೆ, ಇಲ್ಲಿ ದೇವಸ್ಥಾನಗಳಲ್ಲಿ ಹೋಗಿ ಎಲ್ಲ ತೋರಿಸಿದ್ದೀನಿ, ಎಲ್ಲಿಯೂ ಕಡಿಮೆ ಆಗಿಲ್ಲ. ಈ ದೇವ್ರನ್ನ ನಂಬಿ ಬಂದಿದ್ದೀನಿ, ಕಡಿಮೆ ಆಗುತ್ತೆ ಅಂತ ನಂಬಿಕೆ ಇದೆ.
ಪಾಳಿದ್ದು ಒಂದು ಸರಳು ಸಿಕ್ಬಿಟ್ಟು ನೀನು ಅಲ್ಲಲ್ಲಿ ಚಿನ್ನದ ಗಟ್ಟಿ ಸಿಕ್ಕದೆ ಅಂತ ತೆಗ್ದು ಎಸ್ದ್ಬಿಟ್ಟು ಚುಚ್ಕೊಂಡಿತ್ತು. ಆದ್ದರಿಂದ ಇದು ಅರ್ಧ ಚಿಪ್ಪು ತೆಗ್ದಾಕವ್ರೆ. ತಾಯಿ ಒಳ್ಳೇದು ಮಾಡಲಿ ಅಂತ ಬಂದಿದ್ದೀನಿ. ನಂಬಿಕೆ ಇಟ್ಕೊಂಡೇ ಬಂದಿದ್ದೀನಿ. ಆ ತಾಯಿ ನೋಡಲಿ.
ಕಾವೇರಮ್ಮ ಅಂತ, ನಾವು ಮಡಿಕೇರಿಯವರು, ವಾಸ ಇರೋದು ಮೈಸೂರು ವಿಜಯನಗರದಲ್ಲಿ. ನಮ್ಮ ಮಗನಿಗೆ ಮದುವೆ ಆಗಿಲ್ಲ, ಅದಕ್ಕೆ ಹೆಣ್ಣು ಸಂಬಂಧ ಮತ್ತು ಸ್ವಲ್ಪ ಏನೋ ಸಣ್ಣ ಪುಟ್ಟ ಪ್ರಾಬ್ಲಮ್ ಇರೋದರಿಂದ ಬಂದೆ. ಇಲ್ಲ ಸರ್, ನಾ ಬಂದಿದ್ದೆ ಇದು ಫಸ್ಟ್ ಟೈಮು ತೀರ್ಥ ಸ್ನಾನ ಮಾಡಿರೋದು. ಮೊನ್ನೆ ಅಮಾವಾಸ್ಯೆ ದಿವಸ ಹಾಗೆ ಬಂದು ಹಾಗೆ ಹೋದೆ ಅಷ್ಟೇ. ದೇವ್ರು ನಂಬಬೇಕಲ್ಲ ಸರ್.
ಜ ಕಾಮಾಕ್ಷಿ ಪಾಳ್ಯದಿಂದ ಬರ್ತಾ ಇರೋದು, ಎರಡನೇ ಸತಿ ಬಂದಿರೋದು. ದಾಸಪ್ಪ ಅವರು ನಾವು. ಹಾಗೂ ಶಂಕರ್ ಜಾಸ್ತಿ ಇದೆ, ಪೂಜೆಗೆ ಬರ್ತಾಯಿದ್ವಿ. ಪರಿಹಾರ ಆಗಿದೆ, ಪರಿಹಾರ ಆಗಿದೆ ಅಣ್ಣ, ತುಂಬ ಒಳ್ಳೆಯದಾಗಿದೆ.
ಟಿವಿ ಕನ್ನಡ.